ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಸ್ತಾಗಿರೋವಂಥ ಯಾವುದಾದ್ರೂ ಒಂದು tavera ಗಾಡಿ ನೋಡ್ತಿದ್ರ, ಎಲ್ಲೋ ಬೋರ್ಡ್ ಗಾಡಿ, ಒಳ್ಳೆ ಕಂಡೀಷನ್ ಇರೋಂಥ ಗಾಡಿ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇರೋಂಥ ಗಾಡಿ ಯಾರಾದರೂ ನೋಡ್ತಾ ಇದ್ದರೆ ವೀಕ್ಷಕರೇ, ಈ ಗಾಡಿ ನೋಡಿ ವೀಕ್ಷಕರೇ, ಅವರಿಗೆ ಬೇಕಾಗಿರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ, tavera ಎಲ್ಲೋ ಬೋರ್ಡ್ ಗಾಡಿ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಕಾಂಟ್ಯಾಕ್ಟ್ ನಂಬರ್ ಅಂತ ವೀಡಿಯೋದಲ್ಲೇ ಮುಂದೆ ಸಿಗುತ್ತೆ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದ ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ಇದೇನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ಮಾತ್ರ ಆ ಗಾಡಿದು ಈ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳಿಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಯಾರಾದರೂ ಒಂದು ಎಲ್ಲೋ ಬಾಡಿ ಗಾಡಿ ಹುಡುಕ್ತಾ ಇದ್ರೆ ವೀಕ್ಷಕರೇ ಟವರದಲ್ಲಿ, ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಅಥವಾ ನಮ್ಮ ಚಾನಲ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪೋದು ಅಂತ ಹೇಳ್ಬೋದು. ಇನ್ನೇ ಗಾಡಿದು ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವ್ರು ಏನು ಹೇಳಿದ್ರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಕಾಂಟ್ಯಾಕ್ಟ್ ನಂಬರಿಗೆ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ
ಸರ್ ಹೇಳಿ.
ಸರ್, ಅದೇ ಯಾವುದು tavera?
Tavera seven seater ಗಾಡಿ, yellow board, ಪರ್ಮೆ ಇದು ಟ್ಯಾಕ್ಸ್ ಪರ್ಮನೆಂಟ್ ಒಂದು ಮಾತ್ರ ಇದಾಗಿದೆ.
ಹಾಂ ಹಾಂ okay.
ಕಟ್ಕೊಡ್ತೀವಿ ಅದನ್ನು, ನಾವೇ ಕಟ್ಕೊಡ್ತೀವಿ.
ಲ್ಯಾಪ್ಸ್ ಆಗಿದೆ. ಹ್ಞೂ ಹ್ಞೂ ಓಕೆ. ಇನ್ ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಅದು ಸ್ವಲ್ಪ ಅರ್ಜೆಂಟ್ ಇದೆ. ಎಲ್ಲ ರನ್ನಿಂಗ್ ಐತೆ, ಇನ್ಸೂರೆನ್ಸು, ಎಫ್ ಸಿ ಎಲ್ಲ ರನ್ನಿಂಗ್ ಐತೆ.
ಹ್ಞೂ ಹ್ಞೂ ಮಾಡಲ್ ಯಾವುದಂದರೆ?
ಲೆವೆನ್ ರಿಜಿಸ್ಟ್ರೇಷನ್ ಅಲ್ಲೇ ಐತೆ ನೋಡಿ, ಆರ್ ಸಿ ಕಾರ್ಡಲ್ಲಿ ನಿಮ್ಗೆ ಕಳಿಸಿ ನೋಡಿ.
ಹ್ಞೂ ಹ್ಞೂ ಲೆವೆನ್ ಹನ್ನೊಂದು ಎರಡು ಸಾವಿರದ ಹನ್ನೊಂದಾ?
ಎರಡು ಸಾವಿರದ ಹನ್ನೊಂದು
ಹ್ಞೂ ಹ್ಞೂ
ರಿಜಿಸ್ಟ್ರೇಷನ್ ಬಂದು ಹನ್ನೆರಡಕ್ಕೆ ಆಗಿರೋದು.
ಓಕೆ, ಮಾಡಲು ಹನ್ನೊಂದು, ರಿಜಿಸ್ಟ್ರೇಷನ್ ಹನ್ನೆರಡು.
ಹ್ಞೂ
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಹೇಳಿ.
ಗಾಡಿ ಎಷ್ಟು ರನ್ ಆಗಿದೆ ಸರ್?
ಅದು ಒಂದು ಒಂದೂವರೆ ಆಗಿದೆ.
ಅಷ್ಟೇನಾ?
ಹ್ಞೂ ಹ್ಞೂ
ಹಾಂ, ಓನರ್ ಎಷ್ಟಾಗಿದ್ದಾರೆ ಹೇಳಿ?
ಓನರ್ ಮೂರು ಜನ ಆಗಿದೆ. ಈಗ ನಾನು ತೊಗೊಂಡಿರೋದು ನಾಲ್ಕನೇನು, ನಾನು ಇನ್ನೂ ನನ್ನ ಹೆಸ್ರು ಮಾಡಿಸಿಲ್ಲ.
ಹ್ಞೂ ಓ ಹಾಂ, ಇನ್ನು ಅಂದರೆ ಮೂರನೇ ಓನರಲ್ಲೇ ನಡೀತಿದೆ ರನ್ನಿಂಗು.
ಹೌದು ಹೌದು ಹೌದು.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಸರ್, ಬಂದು ಎದುರುಗಡೆ ಕಲ್ಸಿ ನೋಡಿ, ಅವರೇ ಬೆಚ್ಚಿ ಬೆರಗಾಗ್ಬೇಕು ಹಂಗಿದೆ ಗಾಡಿ. ಈಗ ರೀಸೆಂಟಾಗಿ ಎಲ್ಲ ರೆಡಿ ಮಾಡಿಸಿ ನಿಲ್ಸಿರೋದು.
ಓಹೋ.
ಆ ಗಾಡಿ ನಾನೇ ಓಡಿಸ್ತಿದ್ದೆ. ಅವ್ರಿಗೆ ನಮ್ಮ ಫ್ರೆಂಡ್ಗೆ ಏನಾಗಿದೆ ಅಂದರೆ, ಯಾವುದೋ ಒಂದು ಅಣ್ಣ ತಮ್ಮಂದಿರ ಸೈಟಲ್ಲಿ ಗಲಾಟೆ ಆಗಿದೆ, ದುಡ್ಡು ಕಟ್ಟಬೇಕು ಇವಾಗ ಒಂದು ಏಳು ಲಕ್ಷನ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅವರು ಮಾರಾಟಕ್ಕೆ ಇಟ್ಟಿದ್ರು,
ಹ್ಞೂ
ಅದಕ್ಕೆ ಹಾಕ್ತೆ ಯೂಟ್ಯೂಬ್ಗೆ.
ಓಕೆ ಓಕೆ ಈಗ ಕಂಡೀಷನಲ್ಲಿ ಓಕೆ ಇದೆಯಾ ರನ್ನಿಂಗು?
ಕಂಡೀಷನಲ್ಲಿ ಸರ್, ಫ್ರಂಟು ಎರಡು ನ್ಯೂ ಟೈರು, ಹೊಸದು ಹಿಂದಗಡೆ ಬ್ಯಾಕ್ ಸೈಡ್ ಅವು ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಹಾಂ ಹಾಂ ಓಕೆ.
ಹಾಂ, ಇನ್ನು ಇಂಜಿನಲ್ಲಾಗಲಿ ಇದರಲ್ಲಾಗಲಿ ಗುಡ್ ಗುಡ್ ಕಂಡೀಷನ್ ಐತೆ. ಬಂದು ನೋಡೋಕೆ ಕೇಳಿ ಬೇಕಾದ್ರೆ ಪಾರ್ಟಿಗಳು ಯಾರು ಇದ್ದರೆ ಅರ್ಜೆಂಟಾಗಿ.
ಹಾಂ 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 ಓಕೆ.
ನನ್ನ ನಂಬರ್ ಕೊಡಿ. ದೂರ ಎಲ್ಲೂ ಹೋಗೋ ಹಾಗಿಲ್ಲ, mysore.
Mysore city?
ಹ್ಞೂ, ಸಿಟಿನೇ.
ಹ್ಞೂ ಹ್ಞೂ mysore ಸಿಟಿಯಲ್ಲಿ ಎಲ್ಲಿ ನಿಯರು ಯಾವ್ದಾದ್ರು?
ನಿಯರ್ ರಿಂಗ್ ರೋಡಲ್ಲೇ.
Ring road.
ಹ್ಞೂ.
ಓಕೆ ಓಕೆ ಗಾಡಿಗೆ ರೇಟು?
ಸರ್, ನಾವು ಎರಡು ಎಂಬತ್ತು ಹೇಳ್ತಾ ಇದ್ದೀವಿ.
ಎರಡು ಲಕ್ಷದ ಎಂಬತ್ತು ಸಾವಿರ ಹೇಳ್ತಿದ್ದೀರ?
ಹ್ಞೂ.
With documents running?
ಎಲ್ಲ ಫುಲ್ ರನ್ನಿಂಗು.
ಹಾಂ, ನೆಗೋಷಿಯಬಲ್ ಆಗುತ್ತಾ, ಅಂದರೆ ಕಡಿಮೆ ಆಗುತ್ತಾ?
ಒಂದು ಐದು ಹತ್ತು ಸಾವಿರ ಕಡಿಮೆ ಕೊಡೋಣ ಸರ್.
ಐದು ಹತ್ತು?
ಆ್ಯಕ್ಚುಲಿ ಬಂದು ನನ್ನ ನನ್ನ ಹತ್ರ ಒಂದು ವೈಟ್ ಬೋರ್ಡ್ tavera ಇದೆ, ನೈನ್ ಮಾಡಲೇ ಮೂರು ಇಪ್ಪತ್ತು ತಂದಿದೆ.
ಹಾಂ ಹಾಂ
ಯಾಕಂದ್ರೆ ಅವ್ರು ಹೇಳಿದ ರೈಟ್ ನಾ ಇದು ನಾನು ಓಡಿಸ್ತಾ ಇರೋದು yellow board ಗಾಡಿ ನಮ್ಮ ಫ್ರೆಂಡ್ದು.
ಹ್ಞೂ
ಅವ್ರು ಹೇಳಿದ ರೈಟೇ ನಿಮ್ಗೆ ಹೇಳ್ಬೋದು, ಹೇಳ್ಬಿಟ್ಟಿದ್ದೀನಿ.
Okay okay.
ಇವ್ರು ಇಷ್ಟ ಇಲ್ಲ ಎರಡು ಎಂಬತ್ತು ಅಂತ ಈಗ ಹೇಳಿದವರು ಇದರಿಂದನೇ ಎಚ್ ಡಿ ಕೋಟೆಯಿಂದನೇ ಬಂದಿದ್ರು ಪಾರ್ಟಿ.
ಹಾಂ
ಅವಾಗಲೇ ಕೊಟ್ಬಿಡುವೆ ಅವಯ್ಯ ಮೂರುವರೆ ಲಕ್ಷ ಕಡಿಮೆ ಕೊಡಲ್ಲ ಅಂತ ಟ್ವೆಲ್ ಮಾಡ್ಲಾ.
ಹಾಂ ಹಾಂ ಹಾಂ
ಹಂಗಾಗಿ ಈಗ ಫೈನಲ್ ನನಗೆ ಅರ್ಜೆಂಟ್ ಇದೆ, ಒಂದು ಇಪ್ಪತ್ತು ಮೂವತ್ತು ಸಾವಿರ ಕಡಿಮೆಗೆ ಕೊಡಿಸು ಬೇಕಾದ್ರೆ ಅಂತ ಅಂದ.
ಹ್ಞೂ ಹ್ಞೂ ಹ್ಞೂ
ಹಾಂ, ನಿಮ್ಮ ಹತ್ರ ಏನು ಮುಚ್ಚುಮರೆ ಏನಿಲ್ಲ, ನಮಗೂ ಏನು ಅದ್ರಲ್ಲೇನು ಇದಿಲ್ಲ.
ಓಕೆ.
ಪಾಪ ಅವ್ರಿಗೆ ಹೆಲ್ಪ್ ಸ್ವಲ್ಪ, ನಾವು ಅವ್ರ ಕಡೆಯಿಂದ ಡ್ರೈವಿಂಗ್ ಮಾಡಿ ಅನ್ನ ತಿಂದಿದ್ದೀವಿ, ಒಂದು ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಿಮ್ಮದು ಇವತ್ತು ಮಾ ಸುಮಾರು ಸರಿಯಿಂದ ನನಗೆ ಅಲ್ಲೇ ಎರಡು ಮೂರು ತಿಂಗಳಿಂದ ಬರೀ ಸ್ಟೇಟ್ ಸೆಟಲ್ಲಿ ಬರ್ತಾಯಿತ್ತು,
ಓಕೆ ಓಕೆ ಹಾಂ ಹಾಂ ಹಾಂ
ಇಂತಿಂಥ ಗಾಡಿ ಇದೆ ಅಂತ.
Okay okay.
ಹಂಗಾಗಿ ಇವತ್ತು ನಂಬರೆಲ್ಲ ಸೇವ್ ಮಾಡಿ ನಿಮ್ಗೆ ಹಾಕಿದ್ದು, ಬೇಗನೆ ಆಗುತ್ತಾ ಏನೋ ಅಂತ.
Okay sir. ಓಕೆ, ಕಾಂಟ್ಯಾಕ್ಟ್ ನಂಬರ್ ನಿಮ್ಮದೇ ಹಾಕ್ಲಾ ಹಂಗಾರೆ?
ಹಾಂ, ನನ್ನದೇ ನನ್ನದೇ.
ಹ್ಞೂ, ಸರಿ ಸರ್.